ಅಭಿಮಾನಿಗಳನ್ನ ದರ್ಶನ್ನ ಫಿಂಗರ್ ಹಿಂಗ್ ತೋರಿಸ್ಬಿಟ್ರಾ? ಈಗ ನಿನ್ ಪ ರಸ್ತೆದಲ್ಲಿ ಕೂತಿದ್ಯಲ್ವಾ, ಅದೇ ಫಿಂಗರೇ ತೋರಿಸ್ತಾರೆ ಪ್ರತಿಯೊಬ್ರು ಸಹ.
ದರ್ಶನ್ ಆರೋಪಿ ಎಂದು ಅರೆಸ್ಟ್ ಆದಾಗಿನಿಂದಲೂ ಮಾಧ್ಯಮಗಳು, ನಿರೂಪಕರು ಎರ್ರಾಬಿರ್ರಿಯವರ ಜನ್ಮವನ್ನ ಜಾಲಾಡ್ತಾ ಇದ್ದಾರೆ. ಅದರಲ್ಲೂ ನಿರೂಪಕ ಅಜಿತ್ ಹನುಮಕ್ಕನವರಂತೂ ಮೈಮೇಲೆ ಆವೇಶ ಬಂದಂತೆ ದರ್ಶನ್ ವಿರುದ್ಧ ಹರಿಹಾಯ್ದಿದ್ದಾರೆ. ಏಕವಚನದಲ್ಲೇ ಜಾಡಿಸಿದ್ದಾರೆ. ಹೈವಾನ, ಕಿಲ್ಲಿಂಗ್ ಸ್ಟಾರ್, ದನ ಇದ್ದಂಗೆ ಇದ್ದಾನೆ, ಕೊಲೆಗಡುಕ ಎಂದೆಲ್ಲ ಹಿಂಡಿ ಹಿಪ್ಪೆ ಮಾಡಿದ್ದಾರೆ. ಕೆಲವು ದಿನಗಳಿಂದ ಕೊಂಚ ತಣ್ಣಗಾಗಿದ್ದಂತಹ ಅಜಿತ್ ಇದೀಗ ಜೈಲಲ್ಲಿ ದರ್ಶನ್ ಐಷಾರಾಮಿ ಜೀವನವನ್ನ ನಡೆಸ್ತಾ ಇದ್ದಾರೆ ಅಂತ ತಿಳಿತಾ ಇದ್ದ ಹಾಗೆ ಮತ್ತೆ ಕೆಂಡಾಮಂಡಲವಾಗಿದ್ದಾರೆ. ನಟ ದರ್ಶನ್ ಅವರನ್ನ ಚೆನ್ನಾಗಿಯೇ ರೋಸ್ಟ್ ಮಾಡಿದ್ದಾರೆ. ಸ್ನೇಹಿತರೆ, ಇವೆಲ್ಲದರ ನಡುವೆ ಕಳೆದೆರಡು ದಿನಗಳಿಂದ ಆಂಕರ್ ಅಜಿತ್ ಹನುಮಕ್ಕನವರದು ಎನ್ನಲಾದಂತಹ ವಿಡಿಯೋ ಒಂದು ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಕುಡಿದು ರೋಡ್ನಲ್ಲಿ ತೂರಾಡ್ತಾ ನಡೀತಾ ಇರುವಂತಹ ಈ ವಿಡಿಯೋ ಹಲವಾರು ಸಾಮಾಜಿಕ ಜಾಲತಾಣಗಳಲ್ಲಿ ಹರಿದಾಡ್ತಾ ಇದೆ. ಹೌದು, ಬೆಂಗಳೂರಿನ ಬಿಇಎಲ್ ರಸ್ತೆಯಲ್ಲಿ ಮದ್ಯ ಕುಡಿದು ತೂರಾಡುತ್ತಾ ಸರಿಯಾಗಿ ನಿಲ್ಲಲು ಆಗದೆ ಬೀಳುತ್ತಾ ಏಳುತ್ತಾ ಸಾಗುತ್ತಿರುವಂತಹ ವಿಡಿಯೋ ಒಂದು ಎಲ್ಲೆಡೆ ಹರಿದಾಡ್ತಾ ಇದೆ. ಏಷ್ಯಾನೆಟ್ ಸುವರ್ಣ ವಾಹಿನಿಯ ಜನಪ್ರಿಯ ಆಂಕರ್ ಅಜಿತ್ ಹನುಮಕ್ಕನವರು ಹೀಗ್ಯಾಕೆ ಮಾಡಿದ್ರು ಅನ್ನುವಂತಹ ಪ್ರಶ್ನೆ ಹಲವರಿಗೆ ಮೂಡಿದೆ. ಫ್ರೆಂಡ್ಸ್, ಅಷ್ಟಕ್ಕೂ ಅಜಿತ್ ಹನುಮಕ್ಕನವರು ಬೆಂಗಳೂರು ವಿಶ್ವವಿದ್ಯಾನಿಲಯದಿಂದ ಸೈಕಾಲಜಿಯಲ್ಲಿ ಬಿ ಎ ಮಾಡಿದ್ದಾರೆ. ಅವರು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ನೊಂದಿಗೆ ಪತ್ರಿಕೋದ್ಯಮದಲ್ಲಿ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ರು. ಇವರು ಪತ್ರಕರ್ತೆ ಸಹನಾ ಭಟ್ ಅವರನ್ನ ಮದುವೆಯಾಗಿದ್ದಾರೆ. ದಂಪತಿಗಳಿಗೆ ಮುದ್ದಾದ ಅವಳಿ ಜವಳಿ ಮಕ್ಕಳಿದ್ದಾರೆ. ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ನ ಲೀಡ್ ಆಂಕರ್ ಆಗಿರುವಂತಹ ಇವರಿಗೆ ತಿಂಗಳಿಗೆ ಒಂದು ಲಕ್ಷಕ್ಕಿಂತ ಹೆಚ್ಚಿನ ಸಂಬಳ ಬರುತ್ತೆ. ಸದಾ ಸತ್ಯಧರ್ಮ ಕರ್ಮಗಳ ಕುರಿತು ಮಾತನಾಡುವ ಇವರು ಇಂತಹ ಕೆಲಸ ಮಾಡಿರ್ಲಿಕ್ಕಿಲ್ಲ ಎನ್ನುವ ಮಾತು ಕೂಡ ಜನಮಾಧ್ಯಮದಲ್ಲಿ ಕೇಳಿ ಬರ್ತಾ ಇದೆ. ಸ್ನೇಹಿತರೆ, ದರ್ಶನ್ ಅಭಿಮಾನಿಗಳು ಮಾತ್ರ ಇದು ಅಜಿತ್ ಹನುಮಕ್ಕನವರ ವಿಡಿಯೋ ಅಂತಾನೆ ಎಲ್ಲೆಡೆ ಶೇರ್ ಮಾಡ್ತಾ ಇದ್ದಾರೆ. ಆದ್ರೆ ಅವರದೇ ವಿಡಿಯೋ ಹೌದೋ ಅಲ್ವೋ ಎನ್ನುವ ಕುರಿತು ಯಾರಿಗೂ ಸರಿಯಾದ ಮಾಹಿತಿಯಂತೂ ಇಲ್ಲ. ಅಷ್ಟಕ್ಕೂ ಅವರದೇ ವಿಡಿಯೋ ಅಂತಾದ್ರೆ ಕಾರ್ ನಂಬರ್ ಅನ್ನ ಬ್ಲರ್ ಮಾಡಿದ್ದಾದ್ರೂ ಯಾಕೆ? ಒಂದೇ ಒಂದು ಸಲ ಕೂಡ ಅವರ ಮುಖ ಎದುರಿಗೆ ಕಾಣಿಸಿಲ್ಲ ಯಾಕೆ? ಸೈಡಿಂದ ಅದು ಕೂಡ ಕತ್ತಲಲ್ಲಿ ಮಾಡಿರುವಂತಹ ವಿಡಿಯೋದಲ್ಲಿ ಅವರಂತೆ ಕಾಣ್ತಿದ್ದಾರೆ ಅನ್ನುವಂತಹ ಕಾರಣಕ್ಕೆ ಅವರನ್ನೇ ಟಾರ್ಗೆಟ್ ಮಾಡ್ತಿದ್ದಾರೆ ಅನ್ನುವಂತಹ ಮಾತು ಕೂಡ ಕೇಳಿ ಬರ್ತಾ ಇದೆ. ಒಟ್ಟಿನಲ್ಲಿ ಸತ್ಯ ಏನು ಅಂತ ಕಾದ್ ನೋಡ್ಬೇಕಾಗಿದೆ. ಧನ್ಯವಾದಗಳು.